ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಾವು ನಿನ್ನೆ ಒಂದು ಪಾಸಿಘಾಟ್ ಅನ್ನೋ ಒಂದು ಊರಿಗೆ ಬಂದು ಸ್ಟೇ ಆಗಿದ್ದು. ಸೊ ಏನು ಅಂದರೆ ನಾವು ಒಂದು ಹೋಗುವಂಥ ಒಂದು ಜಾಗಕ್ಕೆ, ಅನಿನಿ ಅನ್ನೋ ಅನ್ನೋ ಒಂದು ಜಾಗಕ್ಕೆ ಆರುನೂರು ಚಿಲ್ಲರೆ ಇತ್ತು. ಬಟ್ ಅದಕ್ಕೆ ನಾವು ಒಂದು ಮುನ್ನೂರು ಚಿಲ್ಲರೆ ಕಿಲೋಮೀಟ್ರನ್ನ ಕವರ್ ಮಾಡಿ ಈಗ ಇಲ್ಲಿ ಯಾವುದೋ ಒಂದು ಹೋಮ್ ಸ್ಟೇ ಥರ ಇತ್ತು, ಇಲ್ಲೇ ಸ್ಟೇ ಮಾಡಿ ಜಸ್ಟು ಮಲ್ಕೊಂಡು ಎದ್ದು ಹೋಗ್ತಾಯಿದ್ದೀವಿ. ನೋಡೋಣ, ಇವತ್ತು ಬೇಗ ಹೊರಡಬೇಕು. ಪಾಸಿಘಾಟ್ ಇನ್ನೂ ಮುನ್ನೂರು ಚಿಲ್ಲರೆ ಕಿಲೋಮೀಟ್ರ್ ಇದೆ, ತುಂಬ ಜರ್ನಿ ಇದೆ, ಕವರ್ ಮಾಡಬೇಕು. ಸೊ ಎಲ್ಲ ಮಾಮೂಲಿ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ನೋಡೋಣ ಇವತ್ತು. But but full pure landscape, full ghat sections, ವ್ಯಾಲಿಗಳು, ಆ ಥರ ಜಾಗ ಪಾಸಿಘಾಟ್ ಅಂತ, Arunachal Pradesh. Let's go. Bye bye, thank you, see you again. ಇಲ್ಲ
ಅಲ್ಲ ಬೈ, ನೋಡ್ದೆ ಇವನು ತಂಗಿನ ಮಕ್ಕಳು ಮಾತಾಡ್ಕೊಂಡ್ ಬಂದಿರ್ತಾರೆ ಸೈಕಲ್ ಗ್ಯಾಪ್ ಅಲ್ಲಿ.
ಯಾರು ಯಾರು
ಇವನು ನಿನ್ನೆ ಮಾತ್ ನಿನ್ನೆನೆ ಮಾತಾಡ್ಸ್ಕೊಂಡ್ ಬಂದ. ಏನ್ ಮಾಡ್ದಪ್ಪ ಬೇರೆ ಏನಾದ್ರು?
ಯಾರು? ವಿನಾಯಕ.
ಹ್ಞೂ, ವಿನಾಯಕ್.
ಏ ವಿನಾಯಕ್, ನೀನು ನೀನು ಸರಿ ಇಲ್ಲಪ್ಪ, ಯಾಕೋ ನೀನು ಈ ಸಲ.
ಹ್ಞೂ, ಶೇರ್ ಮಾಡ್ಕೋಬೇಕು ನೀನು.
ಮಾಡ್ತಾ ಇರಲ್ಲ ಅವ್ರು. ಇಡ್ಲಿ ಸಾಂಬಾರ್ ಇದೆ.
ಹಾಂ ಭಯ್ಯ, ಓಪನೇ ಹೋಟೆಲ್, ದೋಸಾ ಹೋಟೆಲ್, ದಸ್ ಮಿನಿಟಾ? ಹಾಂ ಬನ್ನಿ ಬೈ. ಕೇರಳ ಹೋಟೆಲು, ಕೇರಳದವರಾ? ಹಾಂ, ಕೇರಳ. ಎನ್ನವರು ಕೇರಳ? ಕೊಚ್ಚಿನ್. ಹಾಂ, ಕರ್ನಾಟಕ.
ಬನ್ನಿ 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 ಬಾಯ್ಸ್ ಬನ್ನಿ.
ಹಾಂ ನೋಡಿ, ಅರುಣಾಚಲ್ ಪ್ರದೇಶದಲ್ಲಿ ಕೇರಳ ಹೋಟ್ಲು. ಹಾಂ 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 ಬನ್ನಿ ಬೈ. ಫುಲ್ಲು ಸ್ಮೆಲ್ಲು ಸೇಮ್ ಫ್ರಾಗ್ನೆನ್ಸು, ಅದೇ ಸ್ಮೆಲ್ಲು.
ಮಲ್ಲು ಸ್ಮೆಲ್ಲ.
ಮಲ್ಲು ಮಲ್ಲು ಇದೆ ಅಂತೆ. ಹತ್ತು ಬನ್ನಿ, ಹತ್ತು ನಿಮಿಷ ಆರ್ಡ್ರ್ ಕೊಟ್ಟರೆ ಮಾಡ್ಕೊಡ್ತೀವಿ ಅಂದರು. ಸೂಪರ್ ಗುರು, ಎಷ್ಟೋ ದಿವಸ ಆಯಿತು, ಹದಿನೈದು ದಿವಸ ಆಯಿತು ಸೌತ್ ಇಂಡಿಯನ್ ಊಟ ತಿಂದು. Kerala paratha, south Indian biryani, lassi.
Open ಮಾಡ್ತಾನಲ್ಲ
By ಮಾಡ್ತವ್ರೆ ಬೈ, ಆಲ್ರೆಡಿ ಎತ್ತುತ್ತವ್ರು ನೋಡಿ. ಅಲ್ಲೆಲ್ಲ ಮಸಾಲೆ ಎಲ್ಲ ರುಬ್ಕೊಂಡವ್ರೆ. ಅದು ಇದು ಇದು ಕುತ್ಕೊಂಡು ತಿನ್ನೋದಷ್ಟೇ. ಬನ್ನಿ, ಏನು ಹತ್ತು ನಿಮಿಷ ಲೇಟವ್ರು, ಒಳ್ಳೆ ಊಟ ಮಾಡೋಣ. ಸೂಪರ್, ಖುಷಿ ಆಯಿತು. ಅರುಣಾಚಲದಲ್ಲಿ ಕೇರಳ ಹೋಟ್ಲು ಸಿಕ್ಕಿ, ಅದು ನಮ್ಮ ಸೌತ್ ಇಂಡಿಯನ್ ದೋಸೆ ಸಿಕ್ಕಿದ್ದು. ಇವರೇ ಕೇರಳದವ್ರೆ ಅಂತ ಇರೋದು. ಬಾಯ್ ಬಿಡೋಣ ಚೇಟ, ಬಾಯ್
Okay bye, thank you, thank you, thank you.
Bye, thank you.
हाँ ओके ओके, अच्छा से जाइए।
ಹಾಂ.
ಸವಿತಾ ಇದು.
ಕಾರು
ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬಾಯ್ಸ್.
ನಿಮಗೂ ಕೂಡ thank you.
ಬೆಂಗಳೂರಲ್ಲಿದ್ರೆ ಸಂಕ್ರಾಂತಿ ಮಾಡ್ತಿದ್ದೋ, ಇವಾಗ ಊರಲ್ಲಿ ಬಂದು ಸಂಕ್ರಾಂತಿ ಮಾಡ್ತಾ ಇಲ್ಲ. ಸೊ ಆದ್ರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ, ಒಳ್ಳೇದು ಬಯಸಿ, ಎಲ್ರಿಗೂ ಒಳ್ಳೇದಾಗಲಿ. ಚಿಲ್ಲುಕ್ ಅಂತ ಊರು, cleanest village of India, East Range ಅಂತ ಇದೆ. ಓ ನೋಡಿ ಚೆನ್ನಾಗಿದೆ ಊರು, ಒಂಥರ ತುಂಬ ಕ್ಲೀನಾಗಿದೆ ನೋಡಿ, ಎಲ್ಲ ಚೆನ್ನಾಗಿ ಹಚ್ಕ ಹಚ್ ಅಚ್ಚುಕಟ್ಟಾಗಿ. ಓಕೆ, ಗ್ಲೇಷಿಯರ್ ಗ್ಲೇಷಿಯರು ಮೌಂಟೇನ್ಸ್. ಓಯ್ ಆಯಿಲ್ ಬಿತ್ತು, ಆಯಿಲ್ ಬಿತ್ತು, ಲೇ ಆಯಿಲ್ ಬಿತ್ತು, ಲೇ ಬಿತ್ತು, ಇಲ್ಲೇ ಐತೆ ಸೈಡಲ್ಲಿದೆ.
ಆಯಿಲ್ ಎತ್ಕೊಂಡ್ಬಿಡಿ.
ಇಲ್ಲೆಲ್ಲ ಬಿತ್ತಲ್ಲ,
ಆಯಿಲಾ ಏ ತಗೊಂಬರ್ತೀನಿ.
ಗಾಳಿ ತೊಗೊಂಬತ್ತೀನಿ.
ಹೇಳತ್ತಾನೆ ಮುಂಚೆನೆ ಆಯಿಲ್ ತರ ಕಾಣಿಸುತ್ತೆ.
ಓಯ್ ಫುಲ್ಲು ಲೀಕೇಜು ಗುರು, ಒಡೆದೋಗೈತೆ ಅಣ್ಣ, ಒಡೆದೋಗಿ ಉಜ್ಜು ಲೀಕೇಜ್ ಆಗ್ತಾಯಿದೆ.
ಹೌದಾ? ಇಲ್ಲ, ಕ್ಯಾಪಿಂದ ಬೀಳ್ತಿದೆ ನೋಡು.
ಅಲ್ಲಲ್ಲ, ಇದು ಒಡೆದು ಉಜ್ಕೊಂಡು ಸೌದೋಗ್ಬಿಟ್ಟಿದೆ, ಉಜ್ಕು ತುಂಬ ದೂರ ಉಜ್ಕೊಂಡು ಲೀಕ್ ಆಗ್ತಾಯಿದೆ
ಉಜ್ತು ಉಜ್ತು ಸರಿ. ಎಲ್ಲಿ?
ನೋಡು, ಇಲ್ಲಿ ಎಲ್ಲ ಕಡೆ ಓಪನ್ ಆಗ್ತಿದೆ ನೋಡು, ಉಜ್ಜು ನೋಡಲಿ
ಹಾ, ಹೋಗಿದೆ ಹೋಗಿದೆ ಕಣ.
ಅಷ್ಟೇ, ಅದಾಗಲ್ಲ,
ಎಲ್ಲಿ ಎಲ್ಲಿ
ಉಜ್ಜಿಬಿಡಿ ನೋಡು. ಫುಲ್ಲು ಲೀಕೇಜು. ಈಚೆ ಹಾಕೋ, ಇಲ್ಲಿ ರೋಡ್ಗೆ ಹಾಕ್ಬೇಡ ಪಾಪ, ಯಾರು ಗಾಡಿಗೆ ಬಿದ್ದೋಗ್ಬಿಡ್ತಾರೆ, ಬಿಟ್ಬಿಡು.
ಇಲ್ಲಿ ಬಿಟ್ಬಿಡ್ಲಾ? ಹೊಡೆದೋಗಿದೆ.
ಹ್ಞೂ ಅದು ಬಿ
ಬೇರೆ ಟಾಪ್ ಅಪ್ ಮಾಡ್ಕೋಬೇಕಾ?
ಬೇಡ, ಬಿತ್ತಷ್ಟು ಹೊಡೆದೋಯ್ತು ರೆಡಿ.
ನಿಮ್ಗೆ ಇಟ್ಟಿರ್ತೀನಿ, ಯಾಕಂದ್ರೆ ಬೇಕು.
ಓ ಬಿದ್ದು ಉಚ್ಕೊಂಡೋಯ್ತು. ಗ್ಲೇಷಿಯರ್ ಕಾಣಿಸ್ತಾ ಇದೆ ಅಲ್ಲಿ ನಮಗೆ, ಮೌಂಟೇನ್ಸ್.
ಮತ್ತೆ ಅಲ್ಲಿ ಇಟ್ಟಿದ್ದೀನಿ. ನಮಗೆ ಬೈ ಆರೆಂಜು ಆರೆಂಜ್.
ಅಯ್ಯೋ, ಚೆನ್ನಾಗಿರೋ ಟೂ ಹಂಡ್ರೆಡು.
ಅಯ್ಯೋ, ಚೆನ್ನಾಗಿರೋ ಟೂ ಹಂಡ್ರೆಡು.
ಹಾಂ.
ಹಾ.
It is grown here locally.
<laughs>
What's this?
Hmm.
Bamboo.
ತಿಗಾ ಮುಚ್ಕೊಂಡು ತೊಗೊಂಡ್ರು ಎರಡು ಕೇಳ್ತು.
Bamboo shoot.
Rowing.
Going, let's go.
Welcome to Mehuu wildlife sanctuary. Recording ಮಾಡ್ಕೊಂಬತ್ತಾರೆ.
Come to
Welcome to Shali Lake flash.
Six bikes ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
So ಅನೀನಿಗೆ ಹೋಗ್ಬೇಕಾದ್ರೆ ಅನೀನಿಗೆ ಮುಂಚೆ ಒಂದು ಚ ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ, ಇಲ್ಲೇ ಎಂಟ್ರಿ ಮಾಡಿ ಹೋಗಬೇಕು. ತುಂಬ ಭಯಂಕರವಾಗಿದೆ ಇದು ಫಾರೆಸ್ಟ್ಗಳು. ನೋಡೋಣ ಹೇಗಿದೆ.
ಏನಾ ಡ್ರೈವರ್ ಇದ್ದಾನ
ಏನು ಸರ್ ಇನ್ನೂ ಇನ್ನೂರೈವತ್ತು ಕಿಲೋಮೀಟ್ರ್ ನಾವು ಹಿಂಗೆ ಓಡಿಸ್ಬೇಕು. ಇಷ್ಟೇ ರೋಡು, ಹಿಂಗೆ ಇಷ್ಟೇ ಓಡಿಸ್ತಾರೆ, ಹಿಂಗೆ ಓಡಿಸ್ತಾನೆ ಇರ್ತೀವಿ. ಅನ್ನೋದು ಹಿಂಗನ್ನೋದು. ಅನಿನಿ ಅನ್ನಕ್ಕೆ ಹೋಗೋ ಒಂದು ಜಾಗಕ್ಕೆ ಅದು ಏನಿದೆಯೋ ಅಲ್ಲಿ ಇಲ್ಲಿ ನೋಡಲೇಬೇಕು. ಅನಿನಿ ನೋಡೋಕ್ಕೆ ಆರುನೂರು ಕಿಲೋಮೀಟ್ರಿಂದ ಬಂದಿದ್ದೀವಿ. ಯಪ್ಪ, ಒಂದೂರು ನೋಡೋಕ್ಕೆ ಆರುನೂರು ಕಿಲೋಮೀಟ್ರ್ ಮೇಲೆ ಬಂದಿರೋದು. ಹ್ಞೂ ಹೋಗೋದು ಹಿಂಗೆ.
ಓ ಅಯ್ಯೋ
ಕಲ್ಕಿ ನೀನು ಹೋಗ್ಬೋದ ನೋಡು.
ಇಲ್ಲ, ಹಿಂದೆ ಬರ್ತಾರೆ.
ಇಲ್ಲ ಇಲ್ಲ ಬಿಡ್ತಾನೆ ಲಾರಿ ಒಂದು ಬ ಓಡಿ ಓಡಿ.
ಅಯ್ಯೋ ಎಲ್ಲೋ ಇದು ಪಾಪ ಇನ್ನೊಂದು ಲಾರಿ ಇದೆ ಬೈ.
ಹ್ಞೂ ಬಾ ಬಾ ಬಾ. ಸಣ್ಣ ರೋಡಲ್ಲಿ ಎರಡು ಲಾರಿ ಪಾಸ್ ಆಗ್ತಾಯಿದೆ.
ಇಲ್ಲ
ಬೈಸನು ಬೈಸನ್ ಅದು
ಏ ಕಾರು ಕಾರು ಇದ್ರೆ ಬೈಸನ್ ಮನೆ ಹಾಳಾಗೋಯ್ತು.
ಲೇ, ಕಾಡ ಮೇಲೆ ಕೊಣೋ.
ಅಲ್ಲೇ ಹೋಗ್ತಾ ಖಾಲಿ ಏನು ಹಿಂಗ್ ಬಿಟ್ಟವ್ರಲ್ಲ.
ಈ ಟಾಟಾ ಟಾಟಾ ಸುಮ ಟಾಟಾ ಸುಮ.
ಓ ಹೋ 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 ಹೋ.
ಮೋಡದ ಮೇಲೇನೆ ಹೋಗ್ತೀವಿ.
ನಾವು ಮೌಂಟೇನ್ಸ್ ನೋಡು ಹಂಗಿದೆ ಮೇಲೆ. ಅಬ್ಬಾ, ಸಖತ್ತಾಗಿದೆ. ಚಳಿ ಹಂಗೆ ನುಗ್ತಾ ಇದೆ.
ಹ್ಞೂ
ಹ್ಞೂ ನೋಡು ಮುಂದಕ್ಕದು.
ಲೋ, ನಂದಿ ಬೆಟ್ಟದಲ್ಲಿ ನೋಡು, ಏನೋ ಹಿಂಗಿದೆ ಫಾಗು.
ವಾ, full fog cover.
Arunachal ಪ್ರದೇಶದಲ್ಲಿ ನಂದಿ ಬೆಟ್ಟ ಇದೆಯೋ?
Car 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 Bolero Bolero. Freeze ಆಯ್ತು.
ಹೋಗು ಹೋಗು ಹೋಗು.
ಅಯ್ಯೋ.
ಎಲ್ಲಿ ಹುಡುಗಿ ಕಣೋ. ಟಾಪಿಗೆ ಬಂದಿದ್ದೀವಿ, ಮಯೋಡಿಯಾ ಪಾಸು. ಇವಾಗ ಇಲ್ಲ, ಇನ್ನೊಂದು ಬೆಟ್ಟ ಇನ್ನೊಂದು ಬೆಟ್ಟಕ್ಕೆ ಹೋಗ್ಬೇಕೀಗ.
ಹ್ಞೂ, ಇವಾಗ ಎಳಿತೀವ ಫುಲ್ಲು. ಏನೇನಿಲ್ಲ ನೋಡಲ್ಲಿ.
ಇಳಿ
ಅಲ್ಲಿ ಉಯ್ ಪಾತಾಳ ಕೊಡು ಇಲ್ಲಿ.
ಅಪ್ಪಾ.
ಹೆಂಗಿದೆ ನೋಡು.
ಜಿಂಗಿಲಕ ಜಿಂಗಿಲಕ ಕುಚು ಕುಚು ಹೋಗಯ್ಯ.
ಸ್ನೋ ಕೆಪ್ಡ್ ಮೌಂಟೇನ್ಸ್ ನೋಡು.
ಓ, ಸ್ನೋ ಮೌಂಟೇನ್ಸು.
ಓ, ಸ್ನೋ ಮೌಂಟೇನ್ಸ್ ನೋಡು, ಸೂಪರ್ ಆಗಿದೆ. ಹೌದಾ?
ಊರಲ್ಲ ಇದು, ಮನೆ.
ಎಲ್ಲ.
ಓ,
ಆ ಕಾರ್ ಬರ್ತಾ, ಈ ಬ್ರೇಕ್ ಹಿಡಿದು
ಮುನ್ನಾ ಹೋಟೆಲ್ ಅಂತೆ.
ಇದೆ. ಹೋಟೆಲ್ ಹೋಟೆಲ್ ಇದೆಯೋ? ಮೀನಾ ಹೋಟ್ಲು.
ಮೀನಾನ? ಹಾಂ, ಮೀನಾ.
ಹ್ಞೂ, ಮೀನಮ್ಮ. ಬೈ, ಏನ್ ಹೇಳಿ, old old sixty five kilometre please stop in. ಇನ್ನು ಅರವತ್ತೈದು ಕಿಲೋಮೀಟರ್ ಹೋಟ್ಲ್ ಇಲ್ವಂತೆ ಬೈ.
ಅರವತ್ತೈದು ಕಿಲೋಮೀಟ್ರ್ ಹೋಟ್ಲಿಲ್ಲ. Since nineteen eighteen service.
By, ಇಲ್ಲೇ ನಿಲ್ಸು ಬನ್ನಿ ಬೈ, ಓಪನ್
ಸಾವಿರದ ಒಂಬೈನೂರ ಎಂಬತ್ತಿಂದ ಇಲ್ಲಿ ಹೋಟ್ಲು ಇಟ್ಕೊಂಡವ್ರೆ.
ಏನ್ ಮಾಡೋಣ ಹೇಳಿ? ಟೀ ಕುಡಿಯೋಣ. ಹಾ, ಅಲ್ಲಿ ಅಲ್ಲೇ ಕುಡಿಯೋಣ. ಇಲ್ಲಿ ಗಾಡಿ ಹಾಕ್ಬಿಟ್ಟು ಅಲ್ಲಿ ಕುಡಿಬೇಕಷ್ಟೇ. ಹೋಟೆಲ್ ಸಿಸ್ಟಮ್.
ಎಲ್ಲಿ? ಇನ್ನು ಅರವತ್ತೈದು ಕಿಲೋಮೀಟ್ರ್ ಯಾವ ಹೋಟ್ಲು ಇಲ್ಲ. ಒಂದು ಯಾವುದೋ ಚಿಕ್ಕ ಊರು, ಊರು ಅಲ್ಲ ಇದು, ಸುಮ್ಮನೆ ಏನೋ ಅಲ್ಲ, ಸ್ವಲ್ಪ ಜನ ವಾಸಿಸ್ತಾ ಇದ್ದಾರೆ. ಡಿಫ್ರೆಂಟು ನಿಜವಾಗ್ಲೂ. ಎಂಥ ಬೆಟ್ಟದ ಮೇಲೆ ಇದ್ದಾರೆ ಅಂದರೆ ಕೊರಿಯೋ ಚಳಿ, ಬಟ್ ಇವರು ಬದುಕು ನೋಡಿ. ಸೂಪರ್.
ಅಲ್ಲಿ ರೋನಿಂಗು ರೋನಿಂಗು ತೊಂಬತ್ತು ತಿನಿಷ್ಕ.
ಹ್ಮ್, ರೂಟ್.
ಓ, ಇಲ್ಲಿ ಅನಿನಿ
ಬೈ, ನಂಗೆ ಸ್ಟ್ರೈಟ್ ತೋರಿಸ್ತಾ ಇದೆ ಬೈ,
ಹಾ.
ಸ್ಟ್ರೈಟ್ ತೋರಿಸ್ತಾ ಇದೆ.
ಹ್ಮ್, ಅದು ಊರಿಗೆ, ಅಲ್ಲಿ ಊರಿಗೆ ಅದು ಅಷ್ಟೇ.
ಪೊಲೀಸ್ ಸ್ಟೇಷನ್ ಉಲ್ಲಿ.
ಓ, ಅದೇ ನಮ್ಗದ್ ಸಿಗಲ್ಲ ಹಂಗಂದ್ರೆ.
ಹೌದೌದು, ಅಲ್ಲಿ ಅಲ್ಲಿ ಊರಿಗೆ
ಸಿಗುತ್ತೆ.
ಸಿಗಲ್ಲ.
ಹಾ, ಓಕೆ ಬಾಯ್, ನಾನು ಅನಿನಿಲ್ಲ ಇರ್ತೀನಿ, ಬಂದ್ಬಿಡಿ.
ಹಾ,
ಬೇ ಸಿಗುತ್ತೆ, ಬಟ್ ಸ್ಟ್ರೆಚ್ ಅಷ್ಟೇ ನೋಡಿ.
ನೋಡೋಣ ಬನ್ನಿ.
ಅಲ್ಲೆಲ್ಲಿ ಬೇರೆ ರೋಡೇ ಇಲ್ಲ ಅದು.
ಹ್ಞೂ, ಹೌದು.
ಬಿದ್ದರೆ ನಾನು ನೀರೆಲ್ಲ ಡೈರೆಕ್ಟ್ ಹೊಟ್ಟೋಗ್ತೀನಿ. ನೀ ಅಯ್ಯೋ, ಏನು ಕ್ಲಿಸ್ಟರ್ ವಾಟ್ರ್ ಗೊತ್ತಾ? ಪಾ ಸೂಪರ್ ಗುರು, clean Krishnappa ಹುಲ್ಲು ಕ್ಲಿಸ್ಟರ್ ಬ್ಲೂ ವಾಟರ್.
ಹಾ, full clean clear water glacier.
ಕಲರ್ ಮಿಕ್ಸ್ ಮಾಡೋರೆ ಬೈ ಯಾರೋ.
ಬೈ, ಏನ್ ಬ್ಲೂ ಇದೆ ಗೊತ್ತಾ ವಾಟರ್.
ಅಪ್ಪ
ಸೂಪರ್ ಆಗಿದೆ. ಹ್ಞೂ, ಸಕ್ಕತ್ತಾಗಿದೆ ನೋಡೋಕೆ. ಗಿರಿ ಕಡೆ ಬಂದೈತೆ, ಓಡ್ ಬಂದೈತೆ.
ಓ, ಇನ್ನೇನು ಬಂತು?
ಹೆದರ್ಕೊಂಡು ಬೈಸನ್ನ.
ಗಿರಿ ಗಿರಿ ಇವಾಗ ನೋಡ್ತೈತೆ, ನೋಡ್ತೈತೆ.
ಹ್ಞೂ, ಬೈಸನ್
ಗಿರಿ ಕೂತತ್ ನೋಡಿ ಇವಾಗ. ಅಲ್ಲಿ ಅಲ್ಲಿ, ಅಲ್ಲಿ.
ಲೋ ಓಡ್ತೈತೋ ನಿಮಗೆ ಕ್ಲಿ
ಅದು ಓಡೋಕೆ ಕೆಳಗಡೆ.
ಇತ್ತಿನ ಬ್ರಿಡ್ಜ್. ಉಯ್ ಲೋ, ಬ್ರಿಡ್ಜ್ ನೋಡಿದ್ರೆ ಭಯ ಆಗ್ತಾಯಿತ್ತು ನಗ ಹೋಗ್ತೀವ ಇಲ್ವೋ ಅಂತ.
ಏನದು? ಬರ್ತಾವನಲ್ಲ ಅವನು. ನೀನ್ ಒಬ್ರೊಬ್ರೆ ಓಡು, ಒಬ್ರೊಬ್ರೆ.
ಹಾ
ಅದೇ ಇದು.
ಯಪ್ಪ, ಏನು ಡೇಂಜರ್ ಆಗಿದೆ ಗೊತ್ತಾ ಬ್ರಿಡ್ಜ್ ಇದು.
ಹಳೆ ಬ್ರಿಡ್ಜ್
ಓ,
ಅಲ್ಲಲ್ಲ,
ಲಾರಿ ಎಲ್ಲ ಓಡಾಡುತ್ತೆ.
ಇದ್ರ ಮೇಲೆ ಲಾರಿ.
ಸತೀಶ್ ಭಾಯ್, ಇಲ್ಲಿ ಡೈವ್ ಮಾಡಿದ್ರೆ ಹೆಂಗ್ ಬರುತ್ತೆ ಗೊತ್ತಾ ವಿಡಿಯೋ ಇಲ್ಲಿ.
ಹಾ, ಮೇಲಕ್ಕೆ. Last video, last video.
ಓ
ಪಿಕೌಟ್.
ಏಯ್!
ತಿಕ್ಕ ಹೊಡ್ಸ್ಕೊಂತಲ್ಲಿ.
ಯಾವ್ದು ಸಿಗ್ಲಿಲ್ಲ.
ಹಾ, ಅದಕ್ಕೆ ಅದಕ್ಕೆ ಎತ್ಬಿಟ್ಟಿದ್ದು.
ಏನಾಯ್ತು? ಹಂಗೇನಾಗಿಲ್ಲ ಅಲ್ಲ, ಅದೇ ಆಫ್ ರೋ ಇಲ್ಲ, ಆಫ್ ರೋಡ್ ಇತ್ತಲ್ಲ.
ನಾನ್ ನೋಡ್ದೆ ನಾನು.
ಏನ ಇಲ್ಲ, ಆಫ್ ರೋಡ್ ಇತ್ತು, ಅದಕ್ಕೆ ಎದ್ದೆ.
ಏ ಏ, ಕಳ್ಳ.
ಏ- ಅಲ್ಲ, ಏನಾಯ್ತು? ರೋಡ್ ಮಾಮೂಲಿ ಪಾಸ್ ಆದೆ ಅಷ್ಟೇ, ಅದಲ್ಲೇನಿದೆ. ಆಫ್ ರೋಡ್ ಇತ್ತು, ಆಫ್ ರೋಡ್ ಇತ್ತು ಎದ್ದು. ಓ, ಇಲ್ಲಿ ನೋಡು ಗುರು, ನೀನಿ. ಉಯ್, ಇಲ್ಲೊಂದು ರೋಡ್ ಇದೆಯೋ?
ಬೈ, ಇಲ್ಲಿಂದ ರೋಡ್ ಹೆಂಗಿದೆ ಗೊತ್ತಾ? Double road.
ಓ, ನ್ಯಾಷನಲ್ ಹೈವೇ ಕೊಡು ಇದು.
ಇಷ್ಟು ಬಂದಿಲ್ಲ ಇಲ್ಲಿ.
ಏ, ಯಾವ ಹೈವೇನೂ ಇಲ್ಲ ಇದು.
ಏಯ್, ಸಕ್ಕತ್ತಾಗಿದೆ.
ಲೇ, ಇಟೆ ಇಟಾಲಿಗೆ ಹೋಗುತ್ತಂತ ಇದು.
ಮೂರ್ ಮೂರ್ ಕಿಲೋಮೀಟರ್ ನಾಲ್ಕು ಅವರ್ ತೋರಿಸ್ತಾ ಇದೆ.
ಲೋ, ಈ ರೋಡ್ ಇಟಾಲಿಗೆ ಹೋಗುತ್ತೆ,
ಏಯ್, ನೋಡ್ ಬನ್ನಿ ಇಲ್ಲಿ ಇಟಾಲಿನ್.
ಇಟಾಲಿಗೆ ಹೋಗುತ್ತೆ. Wow, we are in the out of country. We are reaching in Italian sixty kilometer. Wow, Italian coming coming.
Italian ಅದು, ಇಟಾಲಿ ಅಲ್ಲ, ಇಟಾಲಿ.
GoPro ಇದು ಡ್ರೋನ್ Drone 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 coming.
Italian. ಏನು ಗುರು, ಯಾವ್ದು ಗುರು ವ್ಯಾಲಿ ಇದು, ಭಯಂಕರವಾಗಿದೆ ಸೈಕು.
ಕೆಳಗ್ ಹಾಕ್ತಾವ್ರ ಮಣ್ಣೆಲ್ಲ.
ಹಾಂ, ಏನು ಗುರು ರೋಡಿದು? ಅಪ್ಪ ಯಾವುದೋ ಬ್ರಿಡ್ಜು. ಈ ಲೇ
ಕೇಳಿಸ್ತ ಯಾರ್ದು?
ಯಾರು ಗೊತ್ತು, ಹೋಯ್ತು ಎಲ್ಲಾರ್ದು.
ಹೋಯ್ತು ಹೋಯ್ತು ಹೋಯ್ತು.
ಏನಾಯ್ತು ಬೈ?
ನಾ ಕೇಳಿಸ್ತು ಇಷ್ಟೊತ್ತು ಏನಾಯ್ತಂತ.
ಅದೇ ನಾನು ಸೌಂಡ್ ಮಾಡ್ತಾ ಇದ್ದೆ ಉಯ್ ಅಂತ.
ರೈಟ್ ನೋಡಿ,
ಬೈ ಡ್ರೋನ್ ಆಡ್ಸಿ ಬೈ.
ಹಾಸನ ಬೈ ಬತ್ತಾ ಇಲ್ಲಿ ಏನ್ ಸಿಗಲ್ಲ?
ಬೈ ಸಿಗಲ್ಲ ಬೈ, ಯಾಕೆ
ಸೂಪರ್,
ಹೋಗ ಬಂದ ಹೋಗೋಣ ಬೈ ಇವಾಗ
ಬೈ? ಆಗಲ್ಲ ಬೈ ಈ ತರ ಬೈ, ಸೀರಿಯಸ್ ಈ ತರ ಲೈಟಿಂಗ್ ಸಿಗಲ್ಲ ಬೈ.
ಎಂಥ ಫಾಲ್ಸ್ ನೋಡಿ,
ಮೇಲ್ಗಡೆ ಆರ್ಸ್ ಬಿಟ್ಬಿಡಿ, ನಿಲ್ಸ್ಬಿಡಿ, ಕೆಳಗಡೆ ಹೋಗೋಣ. ಐದು ಬೈ
ಎಷ್ಟ ಎಷ್ಟು ಲೇಟ್ ಆಗುತ್ತೆ
ಎಂಥ ಫಾಲ್ಸ್ ನೋಡಿ, ಬ್ಯೂಟಿಫುಲ್. ಬಟ್ ಇದು ರೋಡೇ ಪಾ ಆಫ್ ರೋಡ್ ಇದಾಗ್ಬಿಟ್ಟು ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟಿದೆ ನೋಡಿ, ಬಿದ್ದೇ ಹೋಗಿದೆ. ಇದೆ ನೋಡಿ, ಯಾವುದೋ ಫಾರಿನ್ ದೇಶದ ಥರ ಇದೆ ಇದು. ಅಲ್ಲಿ ನೋಡಿದ್ರೆ ಇಟಾಲಿಯನ್ ಎಪ್ಪತ್ತು ಅಂತ ಇದೆ, ಅರವತ್ತು ಕಿಲೋಮೀಟ್ರ್ ಸೈಕು, ಅರವತ್ತು ಕಿಲೋಮೀಟ್ರ್ ಇಟಾಲಿಯನ್. ಬಟ್ ಬೇರೆ Italian, Arunachal Pradesh Italian, E T A I L A I.
ಕಾರು Car ಬರ್ತಿದೆ.
ಹಿಂದೆ ಹಿಂದೆ ಬರ್ತೈತೆ ಬೈಸನ್ ನೋಡಿಲಿ, ಬೈಸನ್ ಅದು ಕಾಡು, ಅದೇ ಇಲ್ಲಿ ಇಲ್ಲಿ ಸಿಗೋ ಕಾಡು ಪ್ರಾಣಿ ಬೈಸನ್. ಮೂಳೆ ಎಲ್ಲ ಮೋಸ್ಟ್ಲಿ ಏನು ಬೇಟೆ ಆಡಿವೋ ಇಲ್ಲ ಯಾರೋ ಸುಟ್ಟು ಇದು ಮಾಡೋರೋ ಗೊತ್ತಿಲ್ಲ.
ಎಲ್ಲಿ ಬೈಸನ್ ಮೂಳೆನಾ?
ಈ ಫುಲ್ ಬಾಡಿನೇ ಐತಿ ಇಲ್ಲಿ, ಕೊಂಬೆತ್ಕೊಂಡು ಮನೆಗೆ ಹೋಗ್ಬೋದು.
ಹೌದಾ?
ಬೈ, ನೀವು ಹೋಗ್ತೀರಾ ಗಾಡಿ ಮೇಲೆ? ಗಾಡಿ ಮೇಲೆ
ಓಕೆ, ಯಪ್ಪ ಎಂಥ ಪ್ರಪಾತ ಇದೆ ಗೊತ್ತಾ ಇದು.
ಚೆನ್ನಾಗಿ ಚೆನ್ನಾಗಿ
ವಾಟ್ರು ಮಾತ್ರ ಫುಲ್ಲು ಕ್ರಿಸ್ಟಲ್ ಬ್ಲೂ ವಾಟ್ರು.
ಏನು ಮಾಡಕ್ಕಾಗಲ್ಲ.
ಅಲ್ಲೊಂದು ಬ್ರಿಡ್ಜ್ ಇದೆ, ಅಲ್ಲಿ ಗಾಡಿಗಳು ಓಡಾಡ್ತಿದೆ. ಮೋಸ್ಟ್ಲಿ ಇದು ಹಳೆ ರೋಡು ಅನಿಸುತ್ತೆ, ಇದು ಹೊಸ ರೋಡ್ ಅನಿಸುತ್ತೆ. ಅದು ಅನಿನಿಗೆ ಹೋಗ್ತೀನಿ, ಯಾವ ಊರು ಇಲ್ಲ, ಅನಿನಿ ಬಿಟ್ಟರೆ ಇನ್ನು ಯಾವ ಊರು ಇಲ್ಲ ಇಲ್ಲಿ. ಸ್ವಲ್ಪ ನಾಲ್ಕು. ಓ
ಅಲ್ಲಿಗೆ ಹೋಗ್ತಾ ಇದೀವಿ ನಾವು, ನಡಿ.
ಅಲ್ಲೇ ಹೋಗ್ತಾ ಇದೀವ. ಇಲ್ಲಿ ನೋಡು, ಇಲ್ಲಿ ಮೇಲೆ ಮಣ್ಣೇನಾದ್ರು ಕುಸ್ಕೊಂಡು ಹೋಯ್ತು ಅಂದರೆ ನಾವು ಅಷ್ಟೇ ಮಣ್ಣಲ್ಲಿ ಮಣ್ಣಾಗಿ ಹೋದು.
ತೆಗಿತವ್ರಲ್ಲ ಅಣ್ಣ.
ಹ್ಞೂ ಅಯ್ಯೋ
ಆಗಿದೆ ಗುರು.
ನಮ್ಮ ಊರಾರು ದೀಪ ಆರಿ ಹೋಯಿತಲ್ಲ ಅಂತಾರೆ.
ಕರೆಕ್ಟಾಗಿ ಹೋಯ್ತಾ ಇರ್ತಾನೆ.
ಹ್ಮ್, ನಡೀರಿ.
ಆ ಬೆಳಿಗ್ಗೆ ಎಲ್ಲ ಎಷ್ಟೊಂದು ಸ್ಕಾರ್ಪಿಯೋಗಳು ಎಷ್ಟೊಂದು ಬಂದು ಒಂದು ಇಲ್ಲ.
ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಹೋಗ್ಬಿಡ್ತಾರೆ. ಈ ಈ ಕತ್ಲಲ್ಲಿ ಯಾರು ಹೋಯ್ತಾರೆ? ಯಾವುದು ವಿಂಟಲ್ ಆಗೈತೆ ಗುರು.
ಬರ್ಲಿ.
Go early,
ಚರಿ.
reach early. If you go late, you go fast.
First ಗೇರ್ಗೆ ಹಾಕೊಂಬಿಡಿ.
ಏನೋ ಇದು
ಅಷ್ಟೇ.
ಅಲ್ಲೇನೆ ಇಳಿದ್ಬಿಟ್ರು ಕೆಳಗಡೆ.
ಪ್ರಪಾತ. ನೋ, ಇದು ಯಾಕೋ ನಂಗೆ ಯಾಕೋ ಡೌಟ್ ಐತೆ, ಇದು ಈ ಊರಿಗೆ ಹೋಗ್ತಾ ಇದೆ ಅಷ್ಟೇ.
ಬೈ, ಇನ್ಯಾವ್ದಕ್ ದಾರಿ ಇಲ್ಲ ಬೈ.
ಬಟ್ ನೋಡು, ಅಲ್ಲಿಂದ ಅಲ್ಲಿಂದ ರೂಟ್ ಇತ್ತಲ್ಲ ನೋಡಲ್ಲಿ,
ಅದೇನೂ ಇಲ್ಲ.
National highway three one three
ಇದೇನಾ?
ಸ್ಟ್ರೈಟಾ?
ತೋರಿಸ್ತಾ ಇದೆ.
ಸೈಟ್ ಇಲ್ಲ, ಕಟ್ ಆಫು
ಇಲ್ಲ ಬಾಯ್, ಸ್ಟ್ರೈಟ್ ಇಲ್ಲ ರೋಡು.
ಎಲ್ಲ, ಲ್ಯಾಂಡ್ ಸ್ಲೈಡ್ಸ್ ಆಗಿದಾವೆಲ್ಲ.
ಲ್ಯಾಂಡ್ ಸ್ಲೈಡ್ಸ್ ಆಗಿ ವೈಟ್ ವಾಶ್ ಆಗ್ಬಿಟ್ಟಿದೆ ರೋಡು.
ಹುಷಾರಾಗಿ ಬಂದ್ರಪ್ಪ. ಹ್ಞೂ ನೋಡು,
ಆಲ್ಟರ್ನೇಟ್ ರೂಟ್ ಅನ್ಸುತ್ತೆ ಮಾಡಿರೋದು.
ಅಲ್ಲಿ ನೋಡು, ಅಲ್ಲಿ ಬಿತ್ತು ಅಲ್ಲಿ.
ಈ ಕಲ್ಲು ಕಲ್ಲು ನೋಡಲಿ, ಬೀಳ್ತಾ ಇದೆ, ಬೀಳ್ತಾ ಇದೆ ನೋಡಲ್ಲಿ, ಅಲ್ಲಿ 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 ಬೀಳ್ತಾನೆ ಇದೆ. ಅದೇ ಒಂದು ಜರ್ಸಿ ಜ ನೋಡಲ್ಲಿ ನೋಡಲ್ಲಿ,
ಅಲ್ಲಿ ಅಲ್ಲಿ
ಸ್ಟ್ರೈಟ್ ಎಲ್ಲಿ?
ಅಯ್ಯೋ ಭಯಂಕರ ಬೀಳ್ತಾ ಇದೆ ಅಲ್ಲಿ. J C B work low, ಅಲ್ಲಿ ನೋಡಲ್ಲಿ ಧೂಳು ಎಷ್ಟು ಕಲ್ಲು ಬಿತ್ತು ಗೊತ್ತಾ?
ಧೂಳು ಎದ್ದಿದೆಯಲ್ಲ, ದುಡ್ಡು
ಅಲ್ಲಿ ನೋಡಲ್ಲ ನೋಡಲ್ಲಿ ಅಲ್ಲಿ ನೋಡಲ್ಲಿ,
ಅಲ್ಲಿ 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 ಓ ಮೇಲಿಂದ ತಳ್ತವ್ರು ಅವರು.
ತಳ್ತವ್ರೆ ತಳ್ತವ್ರೆ.
ಅವ್ರು ತಳ್ತಾರೆ.
ಬೈ, ಅವ್ರು
ಲ್ಯಾಂಡ್ ಸ್ಲೈಡ್ ಅಲ್ಲ ಗುರು, ಅದಕ್ಕೆ ಟೆನ್ಷನ್ ಆಗೋಯ್ತು.
ಅದೇ ಭಯ ಆಗೋಯ್ತು.
ಒಂದ್ಸರಿ ಟೆನ್ಷನ್ ಹಾಕ್ಕೊಟ್ಟು ಆಗೋಯ್ತು ಬೈ.
ಓ ಆ ಕಡೆ ಏ, ಅಲ್ಲಿ ಹುಡುಕ್ತಾ ಇದೀನಿ ನಾನು, ಎಲ್ಲಿ ಎಲ್ಲಿ ಎಲ್ಲಿ? ಹಳೆ ಊರು.
ಪಾಳು ಬಿದ್ದಿರೋ ಊರಿದು. ಬಟ್ ಆದ್ರೂ ಕಾರಲ್ಲಿ ಇಟ್ಕೊಂಡವ್ರಲ್ಲ ಊರು ಊರವ್ರ ಜನ
ಮನೆ ಇದೆ ಗುರು, ಮನೆ ಬೀಗ ಹಾಕೋರು ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ವಾಸವಾಗಿದ್ದಾರೆ, ಬಟ್ಟೆ ಹೋಗ್ತಾರಲ್ಲ.
ನೋಡಿಲ್ಲೋ
ಕಾರೆಲ್ಲ ಇದೆಯಲ್ಲ.
ಅಲ್ಲ ನಮ್ದು. ಬಟ್ ಅಲ್ಲಿ ಯಾವುದು ಆ ಥರ ವಾಟ್ರ್ ಕಾಣಿಸಿಲ್ಲಪ್ಪ ಅವ್ರು ಹಾಕಿರೋ ಫೋಟೋಗಳಲ್ಲಿ. ಇಲ್ಲಿ ನೋಡಿಲಿ,
ತಿರ್ಗಾ ಸ್ಟಾರ್ಟ್ ಆಯ್ತು.
ಸಂಜೆ ನೋಡಿ, ಸಂಜೆ ಹೊತ್ತಲ್ಲಿ ಹೋಗ್ತಾ ಇದೀವಿ. ಇನ್ನೂ ನೂರು ಕಿಲೋಮೀಟ್ರ್ ಇದೆ. ನೂರು ಕಿಲೋಮೀಟ್ರ್ ಮೂರು ಅವರ್ ಮೇಲೆ ಬೇಕಾಗುತ್ತೆ. ಈ ಕಾಡಲ್ಲಿ ಈ ಥರ ಆಫ್ ರೋಡಲ್ಲಿ ಹೋಗ್ತಿದ್ರೆ ನಾವು ಯಾವಾಗ ತಲುಪ್ತೀವೋ ಗೊತ್ತಿಲ್ಲ. ತುಂಬ ರಿಮೋಟ್ ಜಾಗ ಅಂತಲೇ ಹೇಳ್ಬೋದು. ಇದು ಏನು ಯಾವುದು ಇಲ್ಲದೆ ಇರೋ ಮನೆ ಇಲ್ಲದೆ ಇರೋ ಜಾಗ, ಫುಲ್ ಕಾಡು, ಘಾಟ್ ಸೆಕ್ಷನ್ನು. ನೋಡಿ ಹೆಂಗೆ ಹೋಗ್ತಿದ್ವಿ, ಮೆಂಟಲ್ ಆಗಿದೆ ರೂಟ್ ಮಾತ್ರ, ಹೆವಿ ಎಕ್ಸ್ ಡೇಂಜರಾಗೂ ಇದೆ. ಬೈಕು ನೋಡಿ ಆಫ್ ರೋಡ್.
ಪಾಕೆಟ್ ರಬ್ಬರ್ ಇಲ್ಲ ಅಂದರೆ ಅದೆಲ್ಲ ಬರ್ತಾನೆ ಇರ್ತದೆ ಈಚೆಗೆ.
ಹ್ಮ್.
ಅಲ್ಲಿ ರಬ್ಬರ್ ಹಿಡಿಯೋದು. ಇದು ನೆಕ್ಸ್ಟ್ ಏನಾಗುತ್ತೆ, ಜಾಮ್ ಆಗೋಯ್ತು ಚೈನ್ ಫ್ರೈ
ಸ್ಪೇಸ್ ಅರೇಂಜ್ ಬೇಕಂದ್ರೆ
ಓರ್ ಲೋರ್ ರಬ್ಬರೆಲ್ಲ ಬಂದ್ಬಿಟ್ಟಿದೆ ಈಚೆ.
ವೇಟ್ ಮಾಡಬೇಕು. ಹ್ಮ್.
ನೋಡಿ ಇಲ್ಲಿ ಕಾಣಿಸ್ತಿದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಲ್ಲಿ ಅಲ್ಲಿ ಆ ಕಡೆ ಓಪನ್ ಆಗಿದೆ. ಕೂರ್ಸಿಲ್ಲ ಅದು. ಇದು ಎಲ್ಲಿಂದ ಆಗಿದೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಕರೆಕ್ಟ್ ಆಗಿ ಕೂತಿಲ್ಲ ಅದಷ್ಟೇ.
ಸರಿ, ಇವಾಗ ಬಿಚ್ಬಿಟ್ಟು ರಬ್ಬರ್ ರೋಡಿಗೆ ಹಾಕೋಣ, ಒಂದು ಸ್ವಲ್ಪ ಎಷ್ಟಿದೆ ನೋಡೋಣ.
ಹ್ಞೂ ಆಯ್ತು, ಹ್ಞೂ ಆಯ್ತು, ಸರಿ ಸರಿ.
ಆಗತ್ತಾ? ಹಿಂದಕ್ಕೆ ಎತ್ಕೊಳ್ಳ.
ತಳ್ಳೋದು ಬೇಡ, ಹಿಂದೆಯಿಂದ ಗೈಡ್ ಮಾಡಬೇಕು.
ನೀಟಾಗಿ ಹೋಗುತ್ತೆ. ಅಲ್ಲ, ಆಮೇಲೆ ಆಮೇಲೆ ರೈಟ್ ಕೊಡ್ಕೊಳ್ಳಿ.
ಹೋಯ್ತು ಹೋಯ್ತಲ್ಲ.
ಹೋಗಿ ಹೋಗಿ.
ಸೂಪರ್, ಈಸಿ ಗುರು, ದೇವರು ದೇವರು ದೊಡ್ಡವನು.
ಎಲ್ಲ ಈಸಿ ಆಗುತ್ತೆ.
ಡಬಲ್ ಸ್ಟ್ಯಾಂಡ್ ಹಾಕಿ.
ಒಂದು ಗಾಡೀಲಿ ಬಂದ್ಬಿಡಿ.
ಬ್ಯಾಗಲ್ಲಿ ಹಾಕೋಬಿಡಿ.
ಏನು ಮೂವತ್ತೈದು ಕಿಲೋಮೀಟ್ರ್ ಇತ್ತು,
ಬಂದರೆ ಬೆಟರು ಗಾಡಿ.
ರಾಜೇಶ್ ಗಾಡಿ ಕೈ ಕೊಡ್ತು. ಇಂಥ ಕಾಡಲ್ಲಿದ್ದೀವಿ, ದೇವ್ರ ಥರ ಸಿಗ್ತಾ. ಮತ್ತು ಎಲ್ಲ ನೋಡಿ, ಗಾಡಿ ಎತ್ತೋದು ಏನಿಲ್ಲ, ಈಸಿ ಲೆವೆಲ್ ಇದೆ, ನೀಟಾಗಿ ಹತ್ತಿಸ್ತು, ಎಲ್ಲ ಈಸಿಯಾಗಾಯಿತು. ಬಟ್ ಗಾಡಿ ಒಂದು ಪ್ರಾಬ್ಲಮ್ ಆಯ್ತು ಅಷ್ಟೇ. ಇಲ್ಲಿ ಏನು ತೊಂದರೆ ಇಲ್ಲ, ಏನೋ ಒಂದು ಆಗುತ್ತೆ.
ಎಲ್ಲರೂ ಮುಂದೆ ಕಳಿಸಿ.
ಇನ್ನೇನು ಇನ್ನೊಂದು ಒನ್ ಅವರ್ ರೀಚ್ ಆಗ್ಬಿಡ್ತಿದ್ದು ಅಷ್ಟೇ. ಈಗ ಕೈ ಕೊಡ್ತು ಕಲ್ಕಿ ಗಾಡಿ ಕೈ ಕೊಡ್ತು. ಸೊ ಆದರೂ ಏನೂ ಇಲ್ಲಿ ತೊಂದರೆ ಇಲ್ಲ. ದೇವ್ರು ಹೆಂಗೆ ಕಳಿಸ್ತಾನೆ ಅಂದರೆ, ಗಾಡಿ ಕೆಟ್ಟೋಗಿ ಐದು ನಿಮಿಷ ಹತ್ತು ನಿಮಿಷಕ್ಕೇ ಬೊಲೆರೋ ಬಂತು, ಮಾತಾಡ್ದು ಅದನ್ನ ಹಾಕೋಕೆ ಈಸಿಯಾಗಿ ಒಂದು ಲ್ಯಾಂಡಿಂಗ್ ಜಾಗ ಮಾಡಿಕೊಂಡು ಮತ್ತು ಈಸಿಯಾಗಿ ಆಯಿತು. ಈಗ ನೀರಿಗೆ ಗಾಡಿ ಹಾಕ್ಸ್ತಾ ಇದ್ದೀವಿ, ನೋಡೋಣ ಬೆಳಗ್ಗೆ ನೋಡ್ಕೊಂಡು ಇನ್ನು ಮಿಕ್ಕಿದೆಲ್ಲ. ಫಸ್ಟ್ ಈಗ ಯಾವುದೋ ಕಾಡಲ್ಲಿದ್ದೀವಿ, ಸೇಫಾಗಿ ಹೋಗಿದ್ರೆ ಸಾಕು. ಸೊ ಅದರಿಂದ ಈಗ ಬೊಲೆರೋಲ್ಲಿ ಹಾಕ್ತಿದ್ದೀವಿ ಗಾಡಿನ. ಏನೋ ಇಲ್ಲೇ ಐತೆ, ನನ್ನ ಹಿಂದೆನೇ ಐತೆ, ಕಾಡಾಗ್ತಾ ಐತೆ ಫುಲ್ಲು ಪಕ್ಕಾ ಕಟ್ಬಿಟ್ಟವನು.
ಫೈನಲಿ ಅನಿನಿಗೆ ರೀಚ್ ಆಗಿದ್ದೀವಿ. ಅಥವಾ ಸಖತ್ತು ಲಾಂಗ್ ಡಿಸ್ಟೆನ್ಸು ಮತ್ತು ಹೆವಿ ಘಾಟ್ ಸೆಕ್ಷನು. ಏನು ಮುನ್ನೂರು ಕಿಲೋಮೀಟ್ರ್, ಮುನ್ನೂರ ಹದಿನೈದು ಕಿಲೋಮೀಟ್ರ್ ನಾವು ಮಿನಿಮಮ್ ಒಂದು ಹದಿನೂ ಹದಿನಾಲ್ಕು ಹದಿನೈದು ಅವರ್ ಬೇಕು. ಮತ್ತು ಅದ್ರಲ್ಲಿ ಬೇರೆ ಗಾಡಿ ಕೆಟ್ಟೋಯ್ತು. ಸೊ ಈ ಗಾಡಿಗೆ ಇಲ್ಲೇ ಲ್ಯಾಂಡಿಂಗ್ ಮಾಡಿಸಿ ಬೆಳಗ್ಗೆ ಗ್ಯಾರೇಜ್ ಕಡೆ ನೋಡ್ಕೋತೀವಿ. ಹ್ಞೂ ಫೈನಲಿ ಗಾಡಿ ಕೆಳಗಡೆ ಇಳಿಸಿದಾಯಿತು. ಇಲ್ಲ ಪಾರ್ಕ್ ಮಾಡ್ಬಿಟ್ಟು ಇವತ್ತು ಊಟ ಮಾಡೋ ಫಸ್ಟು, ಹೊಟ್ಟೆ ಹಸಿದೆ.